ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಸೋಮವಾರ, ಬರ್ರಿ ಸೋಮವಾರ ಬೆಳಿಗ್ಗೆ ವ್ಲಾಗು ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಅಲ್ಲ, ಟೈಮ್ ಬಂದು 10 ಗಂಟೆ ಆಗಕ್ಕೆ ಬಂದೈತಿ ಟೈಮು. ಇವಾಗ ನಾಷ್ಟ ಮಾಡಿ ನಮಿತನ ಕಳಿಸ್ಬಿಟ್ಟು ಮಲಗಿದ್ದೆ. ಮಕ್ಕೊಂಡು ಎದ್ದು, ಯಾಕಂದ್ರೆ ಕಾಲು ನೋವು ಮತ್ತು ತಲೆನೋವು ನೆಗಡಿ ಆಗಿರೋದ್ರಿಂದ ನಾಷ್ಟ ಮಾಡಿಬಿಟ್ಟು ಆಕಿನ ಕಳಿಸ್ದಕ್ಕೆ ನಾನು ಮಕ್ಕೊಂಡ್ಬಿಟ್ಟೆ. ನಮ್ಮ ಮನೆಯವರು ನಾಷ್ಟ ಮಾಡಿ ಹೋಗ್ಯಾರ ಆಫೀಸ್ಗೆ. ಹೋಗ್ಬೇಕಾದ್ರೆ ಎಬ್ಬಿಸಿ ಹೋದರು. ಎದ್ದು ಎಲ್ಲ ಹಾಸಿಗೆ ಪಾಸಿಗೆ ಮಡಿಚಿ ಜಾಡಿಸಿ, ನಾವೇನು ಅಕ್ಕಿ ಅಂತೂ ಬೆಳಗ್ಗೆನೇ ಎದ್ದಾಕೆ ಮಕ್ಕೊಂಡೇ ಇಲ್ಲ, ಹಂಗೆ ಬೆಡ್ ಮೇಲೆ ಕುತ್ಕೊಂಡಿದ್ಲು. ಮತ್ತು ಕರ್ಕೊಂಬಂದು ಆಕಿಗೆ ಮುಖ ತೊಳೆಸಿ ಅಲ್ಲಿ ನಿಂದಿರ್ಸೀನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಬಿಸಿಬೇಳೆ ಭಾತ್ ಮಾಡಿದ್ದೆ, ಈಗ ಬಿಸಿಗಿಟ್ಟಿನಿ. ಬರ್ರಿ ಇವತ್ತು ಬೆಳಿಗ್ಗೆಯಿಂದ ವ್ಲಾಗು ಸ್ಟಾರ್ಟ್ ಮಾಡ್ಕೊಂಡಿನಿ. ನೋಡೋಣ ಎಲ್ಲಿಗೆ ಎಂಡ್ ಆಗುತ್ತೆ, ಏನೇನು ವೀಡಿಯೋ ಮಾಡ್ಕೊತೀನಿ ಏನೋ ಗೊತ್ತಿಲ್ಲ. ನಿನ್ನೇನೋ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ಮೊನ್ನೆ ಒಂದು ಸ್ವಲ್ಪ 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 ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ಕಂಟಿನ್ಯೂ ವ್ಲಾಗ್ ಮಾಡಿಲ್ಲ. ನೋಡೋಣ ಇವತ್ತು ಆದಷ್ಟು ವೀಡಿಯೋ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಮೂರು ಮೂರು ವೀಡಿಯೋ ಪೆಂಡಿಂಗ್ ಇದ್ವು, ದಿನ ಹಾಕಿ ಹಾಕಿ ವೀಡಿಯೋ ಖಾಲಿನ ಆಗಿಬಿಟ್ಟು. ಯಾಕಂದ್ರೆ ವೀಡಿಯೋ ಮಾಡ್ಕೊಂಡಿದ್ರೆ ವೀಡಿಯೋ ಸ್ಟಾಕ್ ಇರ್ತಿದ್ವು, ವೀಡಿಯೋನ ಮಾಡ್ಕೊಂಡಿಲ್ಲ. ಶನಿವಾರ ಐತಾರ, ಶುಕ್ರವಾರ ಸ್ವಲ್ಪ ಮಾಡಿದೆ. ಶುಕ್ರವಾರ, ಶನಿವಾರ, ಐತಾರ, ಸಂಡೇ 3 ದಿವ್ಸದ್ದು ಒಂದೇ ವೀಡಿಯೋ ಮಾಡಿ ಹಾಕೀನಿ. ಹಂಗಾಗಿ ಇವತ್ತು ಮಾಡ್ಕೋಬೇಕು ಇವತ್ತಿಂದ ವೀಡಿಯೋ ಅಂತಂದು. ಇನ್ನು ಪ್ರೆಸೆಂಟ್ ಆಗಿರೋ ವೀಡಿಯೋಗಳ ಬರ್ತಾವು. ಒಂದಿನ ಅಷ್ಟೇ, ಒಂದಿನ 2 ದಿನ ಹೆಚ್ಚು ಕಡಿಮೆ ಆಕೈತಿ. ಇನ್ನು ಒಂದೇ ವಿಡಿಯೋ ಇರೋದು ನಾಳೆಗೆ ಹಾಕಕ್ಕೆ. ಹಾಗಾಗಿ ಇವತ್ತಿಂದ ಮಾಡ್ಕೊತ ಹೋಗ್ತೀನಿ. ಸ್ವಲ್ಪ ಆರಾಮಾಗೈತಿ ಫ್ರೆಂಡ್ಸ್, ನವ್ಯಾಗೂ ಆರಾಮಾಗೈತಿ. ಸ್ವಲ್ಪ ಕೆಮ್ಮು ಕಡಿಮೆ ಆಗೈತಿ, ನೆಗಡಿ ಐತೆ ಆಕಿಗೆ, ಇನ್ನೂ ನೆಗಡಿ ಕಡಿಮೆ ಆಗಿಲ್ಲ. ಸ್ವಲ್ಪ ಕೆಮ್ಮು ಕಡಿಮೆ ಆಗೈತಿ, ಪರವಾಗಿಲ್ಲ. ಮೊನ್ನೆ ಎಷ್ಟು ಕೆಮ್ತಿದ್ಲು, ಎಲ್ಲ ಕೆಮ್ಮು ಕಡಿಮೆ ಆಗೈತಿ. ನನಗೂ ಕೂಡ ಸ್ವಲ್ಪ ನಿನ್ನೆನೋ ಟ್ಯಾಬ್ಲೆಟ್ ತೊಗೊಂಡೆ, ಹಂಗಾಗಿ ಸ್ವಲ್ಪ ಕಡಿಮೆ ಆಗೈತಿ. ಅದ್ರಾಗ ಮಾಡಾಕತ್ತೀನಿ. ಮತ್ತು ಮಕ್ಕೊಂಡ್ರೆ ನಡೆಯೋದಿಲ್ಲ ನೋಡ್ರಿ, ಹಾಗಾಗಿ ಮಾಡಲೇಬೇಕು ನಾವು ಎಷ್ಟೊತ್ತಿದ್ರು ಮನ್ಯಾಗ. ಮಕ್ಕೊಂಡ್ರೆ ಮತ್ತು ಇನ್ನು ಆಕಿಗೆ ನೋಡ್ಕೊಳಕ್ಕೆ ಆಗೋದಿಲ್ಲ, ಮತ್ತು ಅಡ್ಗೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆಗಾಗ ಊಟದ ಟೈಮಿಗೆ ಆ ಥರ ಏನು ಬೇಕೋ ಅದು ಸಿಂಪಲ್ಲಾಗಿ ಮಾಡ್ಕೊತೀನ ಅಂತಂದು ಮಾಡ್ಕೊತಿದ್ವಿ ನಿನ್ನೆ ಮೊನ್ನೆ. ಅದಕ್ಕೆ ಇವತ್ತು ಭಾಳ ದಿನ ಆತಕಿ ಬಿಸಿಬೇಳೆ ಭಾತ್ ಮಾಡು ಮಮ್ಮಿ ಅಂತಂದು ಕೇಳಾಕತ್ತಿ. ಒಂದು ವಾರದಿಂದ ಕೇಳ್ತಾ ಇದ್ಲು, ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ನಿನ್ನೆ ರಾತ್ರಿನ ಎಲ್ಲ ಪಾತ್ರೆ ತೊಳೆದಿಟ್ಟ ಮಲ್ಕೊಂಡಿದ್ರು ನಮ್ಮ ಮನೆಯವರು. ಹಂಗಾಗಿ ಎದ್ದು ಗುಟ್ಲೆ ಏನು ನಾನು ತಿಕ್ಕೋದು ಅದೇನು ಕೆಲಸ ಇರಲಿಲ್ಲ. ಎದ್ದಕ್ಕಿನ ನೀರು ಬೇರೆ ಇರಲಿಲ್ಲ. ನಮ್ಮ ಮನೆಯವ್ರು ನಿನ್ನೆ ಹಗ್ಲೆಲ್ಲ ಮನ್ಯಾಗ ಇದ್ದರು, ಅವ್ರಿಗೆ ನೆನಪಾಗಿಲ್ಲ, ನನಗೂ ನೆನಪಾಗಿಲ್ಲ ನೀರು ತರಿಸ್ಬೇಕನ್ನೋದು. ನೀರು ಖಾಲಿ ಆಗಿಬಿಟ್ಟಿದ್ವು. ರಾತ್ರಿ ಒಂದು 10 ಗಂಟೆಗೆ ನೋಡ್ಕೊಂಡಿವಿ ನೀರು ಖಾಲಿ ಆಗಿತ್ತು. ಮತ್ತು ಬೆಳಿಗ್ಗೆ ಅವರು 6ಕ್ಕೆ ಎದ್ದು ಹೋಗಿ ಹುಡ್ಕ್ಯಾಡ್ಕೊಂಡು ನೀರು ತೊಗೊಂಬಂದರು, 2 ಬಾಟ್ಲಿ ತುಂಬಿಸ್ಕೊಂಬಂದರು. ನೀರು ಖಾಲಿಯಾಗಿತ್ತು. ಮತ್ತು ನೀರು ತರೋ ಮಟ್ಟ ಹೆಚ್ಕೊಂಡ್ರಾಯ್ತು ತರಕಾರಿ ಎಲ್ಲ ಅಂಥೇಳಿ ತರಕಾರಿ ಎಲ್ಲ ಹೆಚ್ಚಿ ಬಿಸಿಬೇಳೆ ಬಾತ್ ಮಾಡಿ ಕೊಟ್ಟು ಕಳಿಸಿದೆ ಆಕಿಗೆ. ಕರೆಕ್ಟ್ ಟೈಮಿಗೆ ಮುಗೀತು. ಗಾಡಿ ಬಂದು ನಿಂತು ಈಕೆ ಹೋದ್ಲು. ಅಷ್ಟು ಕರೆಕ್ಟ್ ಎಲ್ಲ ಇದಾಯಿತು, ಕರೆಕ್ಟ್ ಟೈಮ್ ಮ್ಯಾನೇಜ್ಮೆಂಟ್ ಆಯಿತು ಇವತ್ತು ಬೆಳಿಗ್ಗೆ. ಡೈಲಿ ಬೇಗನೆ ಹೋಗಿಬಿಡ್ತಿದ್ರು, ಒಂದು 5ರಿಂದ 10 ನಿಮಿಷ ಬೇಗ ಹೋಗಿ ನಿಂತ್ಕೊತಿದ್ರು. ಬಟ್ ಇವತ್ತು ಕರೆಕ್ಟ್ ಟೈಮ್ ಅವ್ರು ಬಂದು ನಿಂದ್ರಕ್ಕ, ಈಕೆ ಹೋಗಿ ಅಲ್ಲಿ ನಿಂದ್ರಕ್ಕ ನಮ್ಮ ಮನೆಯವ್ರು ಒಂದು 5 ನಿಮಿಷ ಮುಂಚೆನೇ ಹೋಗಿ ನಿಂತಿರ್ತಾರೆ. ಯಾಕಂದ್ರೆ ಈಕೆ ಬಾಕ್ಸ್ ಕಟ್ಕೊಂಡು ಹೋಗೋದ್ರೊಳಗೆ ಮತ್ತೆ ಅದು ಹೋಗಿಬಿಡ್ತೈತಿ, ಇಬ್ಬರು ಒಮ್ಮಕ್ಳೇ ಹೋದ್ರೆ. ಅದಕ್ಕೆ ನಮ್ಮ ಮನೆಯವ್ರು ಹೋಗಿಬಿಟ್ಟು ಅಲ್ಲಿ ನಿಂತಿರ್ತಾರೆ ಫಸ್ಟು, ಆಮೇಲೆ ಈಕೆ ಹೋಗ್ತಾಳೆ. ಏನಾದರೂ ಇದು ಇದ್ರೆ ಟೈಮ್ ಆಗಿತ್ತು ಅಂದ್ರೆ, ಟೈಮ್ ಆಗಿಲ್ಲ ಅಂದರೆ ಇಬ್ಬರು ಒಮ್ಮಕ್ಳೇ ಹೋಗ್ತಾರೆ. ಹಂಗಾಗಿ ಅವು ಒಂದು ವೇಳೆ ಈಕೆ ಲೇಟಾಗಿ ಹೋದ್ರೆ ಅಲ್ಲಿ ನಮ್ಮ ಮನೆಯವ್ರು ಇದ್ರೆ ಗಾಡಿನ ಸ್ಟಾಪ್ ಮಾಡಿಸ್ಬೋದು ಅಂಥೇಳಿ ಅದಕ್ಕೆ ಈಗ ಬಿಸಿ ಮಾಡ್ಕೊಳಕತ್ತೀನಿ. ಎಲ್ಲಾರ್ದು ವರಮಹಾಲಕ್ಷ್ಮಿ ಹಬ್ಬ ಜೋರು ಇರುತ್ತೆ, ಎಲ್ಲರೂ ಜೋರ ಮಾಡ್ತಾರೆ ವರಮಹಾಲಕ್ಷ್ಮಿ ಹಬ್ಬನ. ನಿಮ್ಮ ಹಬ್ಬ ಹೆಂಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತಿ ಅಂತಂದು ಹೇಳ್ರಿ. ನಾನು ಇನ್ನೂ ಸೀರೆನೇ ತಂದಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನಿನ್ನೆ ಮೊನ್ನೆ ಹೋಗ್ಬೇಕಂದ್ರೆ ನನಗೆ ನೋಡಿದ್ರೆ ಹಿಂಗಾಯ್ತು, ಪೀರಿಯಡ್ ಬೇರೆ ಬಂತಲ್ಲ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಇವತ್ತಿಗೆ ಮುಗಿತೈತಿ. ಹಂಗಾಗಿ ಇವತ್ತು ಸಂಜೆ ಮುಂದಂತೂ ಹೋಗಲ್ಲ, ನಾಳೆ ಐತಿ, ಮಂಗಳವಾರ ಐತಿ ನಾಳೆ. ನಾಳೆ ಸಂಜೆ ಮುಂದೆ ಹೋಗಿ ಸೀರೆ ತೊಗೊಂಬರ್ತೀನಿ. ಮತ್ತು ಪೂಜೆಗೆ ಏನೇನು ಬೇಕೋ ಅವೆಲ್ಲ ತೊಗೊಂಬರ್ಬೇಕು. ಈಗ ಒಂದಿಷ್ಟು ಆನ್ಲೈನಲ್ಲೇ ಪರ್ಚೇಸ್ ಮಾಡೀನಿ. ಇನ್ನು ಇದು ದೇವರಿಗೆ ಬೇಕಾಗಿರುವಂಥದ್ದು ಪೂಜೆಗೆಲ್ಲನೂ ಬೇಕಾ ನೋಡಿರಿ, ಅವನ್ನೆಲ್ಲ ತೊಗೊಂಬರ್ಬೇಕು. ಹೋಗಿ ಲಿಸ್ಟ್ ಮಾಡೀನಿ ಆಲ್ರೆಡಿ, ಏನೇನು ಐತಿ ಏನೇನಿಲ್ಲ ಎಲ್ಲ ನೋಡ್ಕೊಂಡು ಲಿಸ್ಟ್ ಮಾಡಿ ತೊಗೊಂಬರ್ಬೇಕು ಹೋಗಿ. ಒಂದು ದಿನದಾಗ ಆಗಲ್ಲ, ಒಂದು 2 ದಿನ, ಬುಧವಾರ ಮಂಗಳವಾರ ಬುಧವಾರ ಮಾಡ್ಕೊಂಬಿಡ್ತೀನಿ. ಇನ್ನು ಗುರುವಾರ ಪೂಜೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ, ಹಾಗಾಗಿ. ಮತ್ತು ಈಗ ಎಲ್ಲನೂ ಬೆಡ್ಶೀಟು ಎಲ್ಲ ವಾಶ್ ಮಾಡೋಕೆ ಹಾಕಬೇಕು, ವಾಷಿಂಗ್ ಮಿಷಿನ್ಗೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮಾಡ್ತೀನಿ ಒಂದೊಂದು ಒಂದೊಂದು ನಿಧಾನವಾಗಿ ಮಾಡ್ಕೊತೀನಿ. ಇನ್ನೂ ಇವತ್ತು ಸೋಮವಾರ ಅಲ್ಲ, ಇನ್ನೂ 4 ದಿನ ಐತಿ ಟೈಮು, ಅಷ್ಟರೊಳಗೆ ಎಲ್ಲ ಮುಗಿಸ್ಕೊತೀನಿ ಫ್ರೆಂಡ್ಸ್. ಬರೀ ನಾಷ್ಟ ಮಾಡ್ತೀನಿ ನಾನು. ನಾಷ್ಟ ಮಾಡಿ ಮತ್ತು ಬಟ್ಟೆ ಅದ ವಾಷಿಂಗ್ ಮಿಷಿನ್ಗೆ ಹಾಕವು, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತೀನಿ. ಮತ್ತು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ತುಂಬ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಸಬ್ಸ್ಕ್ರೈಬು ಮತ್ತು ಲೈಕು ಇವೆರಡು ಮಾಡೋದ್ರಿಂದ ನಿಮ್ಗೇನು ಲಾಸ್ ಆಗಲ್ಲ, ಮತ್ತು ದುಡ್ಡನ್ನು ಕಟ್ಟಾಗಿಲ್ಲ, ಫ್ರೀ ಐತಿ ಲೈಕು ಮತ್ತು ಸಬ್ಸ್ಕ್ರಿಪ್ಷನ್ನು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನ್ ಅಂತ ಇರುತ್ತೆ ನೋಡ್ರಿ, ಅದನ್ನು ಟಚ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನಾವು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆವಾಗ ಬೇಗನೆ ನೋಡ್ಕೋಬೋದು ನನ್ನ ವೀಡಿಯೋನ. ನಿನ್ನೆ ನೆಗಡಿ ಆಗಿದ್ಕೆ ಏನೂ ಇಷ್ಟನೇ ಆಗಲಿಲ್ಲ ತಿನ್ನೋಕೆ, ಅದಕ್ಕೆ ಇವಾಗ ತಿಂತೀನಿ, ಎಷ್ಟು ಹೋಗುತ್ತೆ ಅಷ್ಟು ತಿಂತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಬಾಯಿಗೆ ರುಚಿ ಬರಲ್ಲ ನೋಡ್ರಿ. ಹಾಗಾಗಿ ನಾನು ಸ್ವಲ್ಪ ನೆಗಡಿ ಆಗೈತಿ ಅಂದ್ರೆ ಅವಾಗ ನಾನು ಟ್ಯಾಬ್ಲೆಟ್ ತೊಗೊಂಬಿಡ್ತೀನಿ, ಜೋರು ಆಗಕ್ಕೆ ಬಿಡಕ್ಕೆ ಹೋಗಲ್ಲ. ಜೋರಾಯಿತು ಅಂದರೆ ಮತ್ತೆ ಮಲ್ಕೊಂಡ ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಇದ್ದಾಗ ಟ್ಯಾಬ್ಲೆಟ್ ತೊಗೊಂಡು ಕಡಿಮೆ ಮಾಡ್ಕೊಂಬಿಡ್ತೀನಿ.
ಬಿಸಿ ಆಯ್ತಿದು. ಇದು ಈಗ ಚಳಿಗೆ ತಣ್ಣಗೆ ತಿನ್ನೋಕ್ಕಾಗಲ್ಲ, ಬಿಸಿ ಮಾಡ್ಕೊಂಡು ತಿಂದ್ರೆ ಚಲೋ. ಇದು ಜೋರಾಗಿಟ್ರೆ ತಳ ಹಿಡಿತೈತಿ ಅದಕ್ಕೆ. ಆಮೇಲೆ ಈ ಕಡಾಳ್ಗಿ ಬಗ್ಗೆ ಕೇಳಿದ್ರಿ, ಈಗ ನೆನಪಾತ್ರಿ. ಈ ಕಡಾಳ್ಗಿಗೆ ಎಷ್ಟು ದುಡ್ಡು ಕೊಟ್ರಿ ಮತ್ತು ಇದು ತಳ ಹಿಡಿಯೋದಿಲ್ಲನ ಅಂತಂದು ಕೇಳಿದ್ರಿ. ನಿಜ ಹೇಳ್ತೀನಿ, ಇದು ತಳ ಹಿಡಿಯಂಗಿಲ್ಲ ಫ್ರೆಂಡ್ಸು. ತುಂಬ ದಪ್ಪ ಐತಿ. 2000 ಚಿಲ್ಲರೆ ಕೊಟ್ಟಿನಿ ನಾನು, 2600ನ ಎಷ್ಟೋ ಕೊಟ್ಟೀನಿ. ನಮ್ಮ ಸಬ್ಸ್ಕ್ರೈಬರ್ ನನಗೆ ಕೊಡಿಸಿದ್ದು ಇದನ್ನು, ಅಮೇರಿಕಾದವರು. ನೀವು ರೆಸಿಪಿಯನ್ನೆಲ್ಲ ಮಾಡ್ತಿರಲ್ಲ, ಒಂದು ಚೆನ್ನಾಗಿರೋದು ಕಡಾಳ್ಗಿ ತಗೋರಿ ಸ್ಟೇನ್ಲೆಸ್ ಸ್ಟೀಲ್ ಅಂತ ಹೇಳಿಬಿಟ್ಟು ಅಮೇರಿಕಾ ಸಿಸ್ಟ್ರ್ ಕೊಟ್ಟಿದ್ದು. ಇದು ಎಲ್ಲಿ ಮಠ ಅಂದರೆ ಇದು ಕೊನೆ ತನಕನೂ ಇರುತ್ತೆ ಬಿಡ್ರಿ. ನಾವು ಇನ್ನು ಹೋದ್ರೂ ಇದು ಏನಾಗೋದಿಲ್ಲ, ಅಷ್ಟು ಚೆನ್ನಾಗೈತಿ, ಅಷ್ಟು ಚಲೋ ಐತಿ. ತೊಗೊಳೋ ಕೈಲಿ ಒಂದು ಒಳ್ಳೇದು ತೊಗೊಳ್ಬೇಕು ಅನ್ನೋದು ಒಂದು ನನ್ನ ಉದ್ದೇಶ. ಹಾಗಾಗಿ ಇದನ್ನು ತೊಗೊಂಡಿನಿ. ಮತ್ತು ಇದು ತಳ ಹಿಡಿಯೋದಿಲ್ಲ. ತೀರ ನಾವು ಜಾಸ್ತಿ ಓವರಾಗಿ ಹೀಟ್ ಮಾಡಿ ಇಟ್ಬಿಟ್ಟು ಎಲ್ಲಾರು ಕುತ್ಕೊಂಡ್ರೆ ತಳ ಹಿಡಿತೈತಿ. ಬಟ್ ಮುಂದೆ ನಿಂತ್ಕೊಂಡು ಮಾಡ್ತೀವಿ ನೋಡ್ರಿ, ಒಂಚೂರು ತಳ ಹಿಡಿಯಂಗಿಲ್ಲ ಫ್ರೆಂಡ್ಸ್. ಕುಕ್ಕರ್ನು ಕೂಡ ಅಷ್ಟೇ, ಫಸ್ಟಿಗೆ ತಂದಾಗ ಒಂದು 2-3 ಸಲ ಪಲಾವು 3 ವಿಸಲ್ ನಾರ್ಮಲ್ ನಾವು ಹೆಂಗೆ ಪಲಾವ್ ಮಾಡ್ತಿದ್ವಿ ಮುಂಚೆ ಅಲ್ಯೂಮಿನಿಯಂ ಕುಕ್ಕರಲ್ಲಿ, ಅದರಲ್ಲಿ 3 ವಿಸಲ್ ಕೂಗಿಸಿದ್ರೆ ಅದು ಚೆನ್ನಾಗಿ ಬಂದುಬಿಡ್ತಿತ್ತು. ಹಂಗೆ ನಾನು ಫಸ್ಟಿಗೆ ತಂದಾಗ ಇದ್ರಾಗ 3 ವಿಸಲ್ ಕೂಗಿಸ್ತಿದ್ದೆ ಪಲಾವು ಕುಕ್ಕರ್ನ್ಯಾಗ. 3 ವಿಸಲ್ ಕೂಗಿಸಿದ್ರೆ ತಳ ಹಿಡಿತಿತ್ತು. ಹಾಗಾಗಿ ಕರೆಕ್ಟ್ 2 ವಿಸಲ್ ಕೂಗಿಸಿದ್ವಿ ಅಂದ್ರೆ ಒಟ್ಟು ಒಂಚೂರು ತಳ ಹಿಡಿಯಂಗಿಲ್ಲ, ಚೆನ್ನಾಗಿ ಬರ್ತೈತಿ. ಅಂದರೆ ಅದು ಸೀಸನಿಂಗ್ ಆಗುತ್ತೆ ಬರ್ತಾ, ಯೂಸ್ ಮಾಡ್ತಾ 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 ಅದು ಪಳಗು ಬಿಡುತ್ತಾ ಅಂತಾರೆ ನೋಡ್ರಿ, ಹಂಗೆ ಪಳಗ್ತಾವ ಅವು ಬರ್ತಾ ಬರ್ತಾ ಯೂಸ್ ಮಾಡ್ದಂಗೆಲ್ಲ ಒಂಚೂರು ತಳ ಹಿಡಿಯಂಗಿಲ್ಲ. ಇದು ತುಂಬ ದೊಡ್ಡದೈತಿ ಫ್ರೆಂಡ್ಸ್, ದೊಡ್ಡ ತೊಗೊಂಡು ನಾನು, ಚಿಕ್ಕ ತೊಗೊಂಡಿಲ್ಲ. ಯಾಕಂದ್ರೆ ಚಿಕ್ಕದು ಮನೇಲಿ ಐತಿ ಒಂದು ನೋಡ್ರಿ, ಇದು ಚಿಕ್ಕದಿದು. ಇದು ನಮ್ಮ ಮೆಟ್ರೋದಲ್ಲಿ ನಮ್ಮ ಮನೆಯವ್ರು ತೊಗೊಂಡ್ರು. ಏನಾದರೂ ಸಣ್ಣದು ಕಬಾಬು ಬಜ್ಜಿ ಈ ಥರ ಜಾಸ್ತಿ ಮಾಡ್ತಿದ್ವಿ ಅವಾಗ, ಕರಿಯಕ್ಕೆ ಬರುತ್ತಾ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡ್ರು. ಇದು ನೋಡ್ರಿ ತಳ ಸ್ವಲ್ಪ ತೆಳ್ಳಗೈತಿ ಇದು. ಇದು ಒಂಚೂರು ತಳ ಒಂಚೂರು ದಪ್ಪಿದ್ರೂ ಇದು ಸೈಡಲ್ಲೆಲ್ಲ ತುಂಬ ತೆಳ್ಳಗೈತಿ. ಜಾಸ್ತಿ ಜೋರಾಗಿಟ್ಟು ಅಡುಗೆ ಮಾಡಿದ್ರೆ ಫುಲ್ ಎಲ್ಲ ತಳ ಹಿಡಿತೈತಿ. ಈ ಥರದ್ದು ಮಾತ್ರ ತೊಗೊಳಕ್ಕೆ ಹೋಗ್ಬೇಡ್ರಿ ನೀವು. ಈ ಥರದ್ದು ಏನಿದ್ರು ಕರಿಯಕ್ಕೆ ಪರಿಯಕ್ಕೆ ಚಲೋ ಆಗುತ್ತೆ. ನಾವು ಬಜ್ಜಿ ಕಬಾಬು ಈ ಥರ ಏನಾರು ಮಾಡಿದ್ರೆ ಕರಿಲಿಕ್ಕೆ ಭಾಳ ಚಲೋ ಐತಿ ಇದು. ಬಟ್ ಇದು ಮಾತ್ರ ಅಡುಗೆ ಮಾಡೋಕ್ಕೆ ಅಂತೂ ತುಂಬ ಚೆನ್ನಾಗೈತಿ, ತಳ ಹಿಡಿಯಂಗಿಲ್ಲ ಏನಿಲ್ಲ. ನೀವು ಬೇಕಂದ್ರೆ ನಾನು ಈ ಪ್ರೆಸ್ಟೀಜ್ ಕಂಪ್ನಿದು, ಇದು ತುಂಬ ಒಳ್ಳೆ ಕಂಪ್ನಿ. ನಮ್ಮ ಮನೆಗೆ ಎಲ್ಲವೂ ಜಾಸ್ತಿ ಪ್ರೆಸ್ಟೀಜ್ ಕಂಪ್ನಿನ ತೊಗೊಂಡಿದ್ದೆ ನಾನು. ಯಾಕಂದ್ರೆ ಯಾವುದೋ ಬೇರೆದು ಏನಾದರೂ ಬ್ರ್ಯಾಂಡ್ ಬೇರೆದು ನಾರ್ಮಲ್ ಆಗಿರೋದು ಈ ಥರದ್ದು ತೊಗೊಂಡ್ವಿ ಅಂದ್ರೆ ಮತ್ತೆ ನಮ್ಗೆ ಡಿಸಪಾಯಿಂಟ್ಮೆಂಟ್ ಆಗಿಬಿಡುತ್ತೆ. ಅಯ್ಯೋ ಇದನ್ನ ಯಾಕೆ ತೊಗೊಂಡೆ, ಇದನ್ನ ಯಾಕೆ ತೊಗೊಂಡೆ, ತಳ ಹಿಡಿತೈತಿ, ಸುಮ್ಮನೆ ದುಡ್ಡು ವೇಸ್ಟು ಅಂತೀವಿ. ಅದೇ ದುಡ್ಡಿಗೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಒಂಚೂರು ಚೆನ್ನಾಗಿರೋದು ತೊಗೊಂಡ್ವಿ ಅಂದ್ರೆ ಯಾವುದೇ ಟೆನ್ಷನ್ನೂ ಇರಲ್ಲ, ದುಡ್ಡು ಹೋಯ್ತು ಅನ್ನೋ ಚಿಂತೆನೂ ಇರೋಂಗಿಲ್ಲ. ನಮ್ಗೆ ಅನುಕೂಲವಾಗಿ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ಥರದ್ದು ತೊಗೊಂಡ್ರೆ ನೀವು ಅಡುಗೆ ಮಾಡೋಕ್ಕಾಗೋದಿಲ್ಲ, ತಳ ಹಿಡಿತೈತೆ ನೋಡಿರಿ. ಇದು ತಳ ಹಿಡಿಯಂಗಿಲ್ಲ, ತುಂಬ ಚೆನ್ನಾಗೈತಿ. ಇದು ಕೂಡ ಚೆನ್ನಾಗೈತಿ. ಬಟ್ ಏನಂದ್ರೆ ತೆಳ್ಳಗೈತಲ್ಲ, ತಳ ಹಿಡಿತೈತಿ. ನಮ್ಮ ಮನೆಯವ್ರು ತೊಗೊಂಡಿದ್ರು ಇದನ್ನು, ಅವರೇ ಬಜ್ಜಿ ಗಿಜ್ಜಿ ಕರಿತಿದ್ರಲ್ಲ, ಹಾಗಾಗಿ. ಇದು ತುಂಬ ಚಿಕ್ಕದೈತಿ, ವಿಡಿಯೋದೊಳಗೆ ದೊಡ್ಡದು ಕಾಣಿಸ್ತೈತಿ, ಬಟ್ ಚಿಕ್ಕದು ಇಷ್ಟೈತಿ. ಇದು ಚಲೋ ಐತಿ ಫ್ರೆಂಡ್ಸ್, ಇದು ದೊಡ್ಡದೈತಿ. ಇದು ಒಂದು 6 ಜನಕ್ಕೆ ನಾವು ಚಿತ್ರಾನ್ನ ಪುಳಿಯೋಗರೆ ಏನಾದರೂ ಮಾಡಿದ್ರು 6 ಜನಕ್ಕೆ ಆಗೋಷ್ಟು ನಾವು ಇದನ್ನು ಇದ್ರೊಳಗೆ ಕಲಸ್ಕೋಬೋದು, ಅಷ್ಟೈತಿ. ಆಮೇಲೆ ಸ್ಟೀಲಿನ ಪಾತ್ರೆ ಈ ಥರದಕ್ಕೆ ನಾವು ಈ ಥರ ಸ್ಟೀಲಿನ ಯೂಸ್ ಮಾಡಬಾರ್ದು, ಸ್ಕ್ರ್ಯಾಚ್ ಆಗುತ್ತೆ. ಇದು ನಾನು ಮಾಡಬೇಕಾದ್ರೆ ಯೂಸ್ ಮಾಡ್ಕೊಂಡಿಲ್ಲ ಇದನ್ನು. ಹಿಂಗೆ ಹಾಕ್ಕೊಳಕ್ಕೆ ಸರ್ವ್ ಮಾಡ್ಕೊಳಕ್ಕೆ ಮಾತ್ರ ನಾನು ಇದನ್ನು ಯೂಸ್ ಮಾಡ್ಕೊತೀನಿ ಅಷ್ಟೇ. ಇಲ್ಲ ಐತೆ ನೋಡ್ರಿ, ಈ ಥರದ್ದು ಮರದ್ದು ಕಟ್ಗಿದಿದು ಈ ಥರದ್ದು ಯೂಸ್ ಮಾಡ್ತೀನಿ ಇದಕ್ಕೆ. ಇಲ್ಲಾಂದ್ರೆ ಸಿಲಿಕಾನ್ ಯೂಸ್ ಮಾಡ್ಬೋದು. ಸಿಲಿಕಾನ್ಕಿಂತ ಇದು ಬೆಸ್ಟ್ ಅನ್ಸುತ್ತೆ ನನಗೆ. ಸಿಲಿಕಾನು ಬೆಸ್ಟ, ಬಟ್ ಇದು ಕಡಿಮೆ ರೇಟಿಗೂ ಸಿಗುತ್ತೆ. 3 ಬರ್ತಾವೆ ಇಂಥವು. ಒಂದು ದೋಸೆ ಹಂಚು, ದೋಸೆ ಎತ್ತಿ ಹಾಕಕ್ಕೆ, ಮತ್ತು ಇನ್ನೊಂದು ಪರಾಟ ಮಾಡೋಕೆ ಇದೊಂದು ಬರ್ತಾ. ಇದರಲ್ಲಿ ನಾವೇನಾದರೂ ಈಗ ಇದು ತೊಗೊಂಡು ಹಿಂಗೆ ಹಾಕ್ಕೊಂಡ್ರೆ ಸ್ವಲ್ಪ ಬರ್ತೈತಿ, ಜಾಸ್ತಿ ಬರಲ್ಲ ಇದು. ಹಂಗಾಗಿ ಇದನ್ನು ಅಡುಗೆ ಮಾಡೋಕೆ ಮಾತ್ರ ಯೂಸ್ ಮಾಡ್ತೀನಿ. ಸರ್ವ್ ಮಾಡೋಕೆ, ಊಟ ಮಾಡೋಕೆ ಹಾಕ್ಕೋಬೇಕಾದ್ರೆ ಇವನ್ನ ತೊಗೊತೀನಿ ಸ್ಟೀಲಿನ. ಇದ್ರಾಗಾದ್ರೆ ತುಂಬಾಗಿ ಬರ್ತಾವೆ, ಬೇಗ ಹಾಕ್ಕೊಡ್ಬೋದು. ಇದ್ರೊಳಗೆ ಏನು ಆಟ ಆಡ್ಕೊಂತ ಕುಂದಿರ್ತಿ ಏನಂತಾರೆ ಮನ್ಯಾಗ, ಹಂಗಾಗಿ ಇದನ್ನು ಬರೀ ಫ್ರೈ ಮಾಡೋಕೆ ಮಾತ್ರ ಯೂಸ್ ಮಾಡ್ಕೊತೀನಿ. ಬಿಸಿಬೇಳೆ ಭಾತು ಘಮ ಘಮ ಅಂತೈತಿ. ಬೆಳಿಗ್ಗೆನ ತರಿಸಿದ್ದೆ ಬೂಂದಿ ಕಾಳು. ನಮ್ಮ ನವ್ಯ ಶೇಂಗಾ ಕಾಳು ತಿನ್ನಲ್ಲ, ಆಕಿ ಶೇಂಗಾ ಕಾಳು ತಿನ್ನಿಸ್ಬಾರ್ದು, ಸೈಡ್ಗೆ ಹಾಕ್ಬೇಕಾಯ್ತು, ಮ್ಯಾಗ ಹಾಕ್ಕೊಂಬಿಟ್ಟೆ ಮರ್ತು. ಕಾಳು ಏನಾದ್ರು ತಿನ್ಸಿದ್ರೆ ಅವು ಹಂಗೆ ಬಂದ್ಬಿಡ್ತಾವೆ ಮತ್ತೆ ಮರುದಿನ. ತಿನ್ನಿಸ್ತೀನಿ ಆಕಿಗೆ, ನಾನು ತಿಂತೀನಿ ಫ್ರೆಂಡ್ಸ್. ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಸಾಂಗ್ ಬಂತಾ? ಹ್ಞೂ ತಗೋ. ಹ್ಞೂ.
ನೋಡ್ರಿ, ಈಗ ನಮ್ಮ ನವ್ಯಾಗ ನಾಷ್ಟ ಮಾಡಿಸಿದೆ, ನಾನು ನಾಷ್ಟ ಮಾಡಿದೆ. ಈಗ ಆಕೆಗೆ ಫಸ್ಟು ಸ್ನಾನ ಮಾಡಿಸ್ಬಿಟ್ಟೆ. ಹೊರಗೆ ಬಿಸಿಲು ಭಾಳ ಐತಿ ಇವತ್ತು, ಹಾಗಾಗಿ ಜಳಕ ಮಾಡಿಸ್ಬಿಟ್ರೆ ಆಯ್ತು ಅಂತಂದು ಮಾಡಿಸಿದೆ. ಒಂದು 2 ದಿವಸ ಆಗಿತ್ತು, ಬರೀ ಕೈಕಾಲು ಮುಖ ತೊಳೆದು ಬಟ್ಟೆ ಚೇಂಜ್ ಮಾಡ್ತಿದ್ದೆ. ನೆಗಡಿ ಭಾಳ ಇತ್ತು ಆಕೆಗೆ, ಮತ್ತು ನನಗೂ ಹುಷಾರಿರಲಿಲ್ಲ ನೋಡ್ರಿ. ಹಾಗಾಗಿ ಅಯ್ಯೋ ನಿಂತಲ್ಲೇ ನಿಂದ್ರಲ್ಲ ಈಕಿ. ಜಳಕ ಮಾಡಿಸಿದೆ. ಈಗ ನಾನು ಗೀಝರ್ ಹಾಕ್ಕೊಂಡಿನಿ, ನಾನು ಮಾಡ್ತೀನಿ. ಈಗ ಮಾಡಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತೀನಿ ನಾನು, ಈಕಿಯು ಎಲ್ಲ ಸೇರಿಸ್ಬಿಟ್ಟು. ಒಂಚೂರು ತಂಪನ್ಯಾಗ ಈಕಿಗೆ. ಓ ಏನಪ್ಪ, ಓ ಒಂಚೂರು ಬಿಸಿಲು ಬಿದ್ದೈತಿ, ಅದಕ್ಕೆ ಹೊರ್ಗೆ ನಿಂದ್ರಿಸ್ತೀನಿ. ಸ್ವಲ್ಪ ಬಿಸಿಲಿಗೆ ಇದು ಹಾಕೋಣ, ಬಿಸಿಲು ಇದ್ದಾಗ ನಿಂದ್ರಿಸ್ತೀನಿ, ಬಿಸಿಲು ಇಲ್ದಾಗ ಒಳಗೆ ಇರ್ತಾಳೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ ನಡಿ ನೋಡಿರಿ, ಹೊರಗೆ ನೋಡೋ, ಹೊರಗೆ ಹೋಗೋಣ. ಹಾಂ, ಹೊರಗೆ ಹೋಗೋಣ. ನಿನ್ನೆ ರಾತ್ರಿ ನಮ್ಮ ಮನೆಯವರು ಟ್ಯಾಬ್ಲೆಟ್ ತಗರೋ ಇರ್ರಿ ಹೇಳ್ತೀನಿ, ಟ್ಯಾಬ್ಲೆಟ್ ತರಕ್ಕೆ ಹೋಗಿದ್ರು. ಗಾಡಿ ಬಂತು, ಗಾಡಿ ಬಂದ್ಬಿಟ್ಲೆ ನಮಿತಾಗ, ನಮಿತಾ ಕದ ತೆಗಿ ಬಾ, ನಿಮ್ಮ ಅಪ್ಪ ಬಂದ, ಇಲ್ಲಾಂದ್ರೆ ಬಾರಿಸ್ತಾರ, ನಾವೇ ಹೆದರ್ತಾವಂತಂದೆ. ಕದ ತೆಗಿ ಬಾ ಅಂದ್ಬಿಟ್ಲೆ ಆ ಕಡೆನೇ ನೋಡ್ತಾ, ಕದ ಅನ್ನೋದು ಅದೇ ಗೊತ್ತು. ಇಲ್ಲಿ ನಾವೇ ಎಲ್ಲೈತಿ ಕದ ತೆಗಿವ, ಕದ ತೆಗಿ, ಕದ ತೆಗಿ, ನಡಿ ನಡಿ ಹೋಗು, ಕದ ತೆಗಿ, ಹೋಗು ಹೋಗು. ಅಲ್ಲೇ ನೋಡ್ತಾವಳ್ರಿ, ಕದ ಅನ್ನೋದು ಗೊತ್ತು. ಹೊರಗೆ ನಿಂದಿರ್ಸ್ತೀನಿ ಆಕಿಗೆ. ನೋಡ್ರಿ, ಮಧ್ಯಾಹ್ನ ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡ್ಕೊಂಡೆ, ಮತ್ತು ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಮತ್ತೆ ಮಾಡಾಕತ್ತೀನಿ, ಅಡ್ಗೆ ಮಾಡಾಕತ್ತೀನಿ. ಬ್ಯಾಳೆ ಸಾರು ಅನ್ನ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು. ಹುಷಾರಿಲ್ಲ ಅಂತ ಕೂತ್ಕೊಂಡ್ರೆ ಹೊಟ್ಟಿಗೆ ಮಾಡಾಕೋರು ಯಾರು? ಅವರು ನಮ್ಮ ಮನೆಯವರು ಮಾಡೋ ಅಷ್ಟು ಮಾಡ್ತಾರೆ, ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಕೊಡ್ತಾರೆ. ಹಂಗಾಗಿ ನಾನು ಮಾಡಿದ್ರಾತು ಅಂತಂದು ಮಾಡಾಕತ್ತೀನಿ. ಅನ್ನಕ್ಕಿಡ್ಲೇನ ಅಂದರು, ನಾನು ಮಾಡ್ತೀನಿ ಬಿಡ್ರಿ ಅಂತಂದೆ, ಮತ್ತು ನಾನು ಮಾಡಾಕತ್ತೀನಿ. ಬ್ಯಾಳಿಗೆಲ್ಲ ಹೆಚ್ಚಾಕಿನಿ, ಟೊಮೆಟೊ, ಈರುಳ್ಳಿ, ನೋಡಿರಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹಾಕೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಇದನ್ನು ಹಾಕಬೇಕು, ಎಣ್ಣೆ ಅರಿಶಿನ ಹಾಕಿ ಕುದಿಯೋಕೆ ಇಡಬೇಕು. ರೆಸಿಪಿನೂ ಏನು ಮಾಡ್ಕೊಳಕ್ಕಾಗವಲ್ದು. ಇದೇನು ಬ್ಯಾಳೆ ಸಾರಲ್ಲ ತೋರಿಸಿ ಆಲ್ರೆಡಿ, ಅದಕ್ಕೆ ಏನು ಮಾಡೋಕತ್ತಿಲ್ಲ. ರೆಸಿಪಿ ಮಾಡೋಕ್ಕೂ ನನಗೆ ಹುಷಾರಿಲ್ಲ. ನಮ್ಮ ನವೇಂದು ಆ ಹೂ ಅಂತ ಚಾಲು ಮಾಡ್ಯಾಳ ಆಕಿನೂ. ಹುಷಾರಾಗ್ಯಾಳ. ಹುಷಾರಾದ್ರೂ ಇವತ್ತು ನಿದ್ದೆ ಅರ್ಕಳಿ ಆಗೈತೆ ಆಕಿದು. ನಮ್ಮ ನಮಿತನ ಫ್ರೆಂಡ್ ಅಮ್ಮ ಫೋನ್ ಹಚ್ಚಿದ್ರು, ಆಕಿ ಮಕ್ಕೊಳ ಟೈಮ್ನಾಗ ನಮ್ಗೆ ಫೋನ್ ಹಚ್ಬಿಟ್ಟಿದ್ರು. ಎದ್ದು ಬಿಟ್ಲು, ನಿದ್ದೆ ಅರ್ಕಳಿ ಆಗೈತಿ. ಹಾಗಾಗಿ ಮುಖ ಮ್ಯಾಗ ಮಾಡ್ಕೊಂಡು ತಲೆ ಮ್ಯಾಗ ಮಾಡ್ಕೊಂಡು ಕಾಡ್ಸಕತ್ಬಿಟ್ಟ. ಅದಕ್ಕೆ ಅನ್ನ ಸಾರು ಮಾಡಿ ತಿನ್ನಿಸಿ ಮಲಗಿಸ್ಬೇಕು ಟ್ಯಾಬ್ಲೆಟ್ ಹಾಕಿ. ಕೆಮ್ಮು ಕಡಿಮೆ ಆಗೈತಿ, ಜ್ವರ ಕೆಮ್ಮು ಕಡಿಮೆ ಆಗ್ಯಾವು. ನೆಗಡಿ ಐತಿ ಸ್ವಲ್ಪ, ಭಾಳ ಏನಿಲ್ಲ, ಮುಂಚೆಕ್ನಷ್ಟೇನಿಲ್ಲ. ಎರಡು ಟೊಮೆಟೊ ಕೆಟ್ಟೋಗ್ಬಿಟ್ಟವು ನೋಡ್ರಿ, ಇಂತಿಂಥವು ಟೊಮೆಟೊ ಕೆಟ್ಟವು. ಮಧ್ಯಾಹ್ನ ಆಕಿಗೆ ಸ್ನಾನ ಮಾಡಿಸಿದೆ ಇವತ್ತು, ಯಾಕಂದ್ರೆ 2 ದಿನ ಆಗಿತ್ತು ಬರೇ ಬಟ್ಟೆ ಚೇಂಜ್ ಮಾಡ್ತಿದ್ದೆ. ಇನ್ನು ಹಂಗೆ ಬಿಟ್ರೆ ಮತ್ತೆ ಸರಿ ಆಗಲ್ಲ ಅಂಥೇಳಿ ಆಕಿಗೆ ಸ್ನಾನ ಮಾಡಿಸಿದೆ. ಆರಾಮಾಗಿತ್ತಲ್ಲ ಒಂದು ಸ್ವಲ್ಪ, ಹಾಗಾಗಿ ಬಿಸಿಲನ್ನು ಭಾಳ ಇತ್ತು ಇವತ್ತು ಬಿಸಿಲು ಮಧ್ಯಾಹ್ನ. ಅದಕ್ಕೆ ಬಿಸಿಲಿದ್ದಾಗ ಆಕೆ ಸ್ನಾನ ಮಾಡಿಸ್ಬಿಟ್ರೆ ಏನಾಗಲ್ಲ, ಅದಕ್ಕೆ ಮಾಡಿಸ್ಬಿಟ್ಟೆ. ಆಕಿದು ಮಾಡಿಸಿ ನಾನು ಮಾಡಿಕೊಂಡು ಏನಿಲ್ಲ ಹಂಗೆ ಕುತ್ಕೊಂಡಿದ್ವಿ ಇಬ್ಬರು. ಮತ್ತು ನಮ್ಮ ಫ್ರೆಂಡ್ ಒಬ್ರು ಫೋನ್ ಹಚ್ಚಿದ್ರು, ಅವ್ರ ಜೊತೆ ಮಾತಾಡ್ಕೊತ ಕೂತ್ಕೊಂಡಿದ್ದೆ. ಆಮೇಲೆ ಸಂಜೆ ಮುಂದೆ ಇವ್ರು ಬಂದರು, ಚಹಾ ಪಾ ಕಾಸ್ಕೊಂಡು ಕುಡಿದ್ವಿ. ಕುಡಿದ್ಮೇಲೆ ಈಗ ಅಡುಗೆ ಮಾಡಾಕತ್ತೀನಿ ನೋಡಿರಿ. ಅಡುಗೆ ಮಾಡಿ ಊಟ ಮಾಡಿ ಮಕ್ಕೊಳೋದು ಅಷ್ಟೇ ಈಗ ಕೆಲಸ, ಇನ್ನೇನಿಲ್ಲ. ಕಿವಿ ಗುಳುಗುಳು ಅಂತೈತಿ. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಬಿಸಿಲು, ಇವಾಗ ಮಳೆ ಬರಾಕತ್ತೈತಿ ರಾತ್ರಿ ಹೊತ್ತು. ಇವತ್ತು ಹೊರಗೆ ಇದು ನಂದು ಸೀರೆ ಹೊಲ್ಯಾಕೆ ಕೊಟ್ಟಿದ್ದು ನೋಡ್ರಿ, ಪಿಕೋ ಪಾಲ್ಸು ಬ್ಲೌಸ್ ಹೊಲ್ಯಾಕೆ ಹಾಕಿದ್ನಲ್ಲ, ನಿನ್ನೆ ಇಸ್ಕೊಂಬಂದಾರ. ನಿನ್ನೆ ಮಾಡ್ಬೇಕು ಅಂದ್ಕೊಂಡೆ ವಿಡಿಯೋ, ಬಟ್ ನನಗೆ ಅದನ್ನು ಮುಟ್ಟೋ ಹಂಗಿರಲಿಲ್ಲ. ಅದಕ್ಕೆ ಇವತ್ತು ಸ್ನಾನ ಮಾಡಿಬಿಟ್ಟು ಹಾಕ್ಕೊಂಡು ನೋಡಿದೆ, ಬಟ್ ಕೈಯಾಗ ಟೈಟ್ ಆಗೈತಿ. ಮತ್ತು ಸೀರೆನ ಪಾಲ್ಸ್ ಹಚ್ಚಲ್ಲಿ ಎಲ್ಲ ಮುದುಡಿ ಮುದುಡಿ ಮಾಡಿ ಹಾಳು ಮಾಡಿ ಇಟ್ಬಿಟ್ರ ಸೀರೆನ. ಇವಾಗ ಮಳೆ ಬರಲಿಲ್ಲ ಅಂದಿದ್ರೆ ಹೋಗಿ ಅದನ್ನ ತೋರಿಸಿ ಅವರಿಗೆ ಸರಿ ಮಾಡಿಸ್ಕೊಂಡು ಮತ್ತು ಬ್ಲೌಸನ್ನು ಲೂಸ್ ಮಾಡಿಸ್ಕೊಂಡು ಬರಬೇಕಾಗಿತ್ತು. ಕೈಯಾಗ ಅಷ್ಟ, ಮೈಯಾಗೆಲ್ಲ ಕರೆಕ್ಟಾಗಿ ಹೊಲ್ದಾರ.
ಸೀರೆನೆಲ್ಲ ಹಾಳು ಮಾಡ್ರ, ಅದನ್ನು ತೋರಿಸ್ತೀನಿ ನಿಮ್ಗೆ ಮತ್ತೆ ಯಾವಾಗಾರ. ಹಾಳು ಮಾಡಿಬಿಟ್ರೆ ಏನು ಮಾಡ್ತೀರಿ? ದುಬಾರಿ ಸೀರೆ ತೊಗೊಂಡೀನಿ, ಭಾಳ ದಿವ್ಸಕ್ಕೆ ಕೊಡ್ಸ್ಯಾರ ಅವರು. ಕೊಡಿಸಿದ್ದು ಸೀರೆನ ಹಿಂಗೆ ಮಾಡಿಟ್ರೆ ಏನು ಮಾಡೋಕ್ಕಾಗಲ್ಲ. ಅವ್ರೇನು ಬೇಕು ಅಂತ ಮಾಡ್ಯಾರೋ ಬ್ಯಾಡ ಅಂತ ಮಾಡ್ಯಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಸ್ವಲ್ಪ ಮುದುಡಿ ಮುದುಡಿ ಮಾಡಿಬಿಟ್ರೆ ಮತ್ತು ಸೀರೆನೆಲ್ಲ ಒಂಥರ ಹೊಲಸು ಮಾಡಿಟ್ಟಂಗೆ ಆಗ್ಬಿಟ್ಟೈತಿ. ಪ್ರತಿ ಸಲ ಹಾಕ್ತಿದ್ದೆ, ಬಂದಾಗ ಇಲ್ಲಿಗೆ ಬಂದಾಗಿನ ಸುಟ್ಟು ಅಲ್ಲೇ ಹಾಕೀನಿ. ಎಂಥ ಚೆನ್ನಾಗಿ ಹೊಲಿತಿದ್ರು, ಎಷ್ಟು ನೀಟಾಗಿ ಕೊಡ್ತಿದ್ರು ಸೀರೆನೆಲ್ಲ. ಒಂದು ಸಲನೂ ಹಿಂಗೆ ಮಾಡಿದ್ದಿಲ್ಲ, ಈ ಸಲ ಆ ಥರ ಮಾಡಿಬಿಟ್ರು. ಅದು ಬೇರೆ ಸ್ಕೈ ಬ್ಲೂ ಕಲರ್, ಒಂಚೂರು ಏನಾದರೂ ಧೂಳು ಥರ ಕಾಣಿಸ್ತು ಅಂದ್ರೆ ಎದ್ದು ಕಾಣಿಸ್ತೈತೆ ಅದು ಕಲಿ ಗಿಲಿ ಎಲ್ಲ. ಆ ಥರ ಎಲ್ಲ ನೆಲದ ಮ್ಯಾಗೆಲ್ಲ ಹಾಕಿಬಿಟ್ಟಾರ ಏನು, ಧೂಳು ಅಂಟ್ಕೊಂಡೈತೆ ಅನ್ನಂಗೆ ಕಾಣಿಸ್ತೈತಿ ಸೀರೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳಿದ್ರು, ಡ್ರೈ ಕ್ಲೀನಿಂಗಿಗೆ ಕೊಡು, ನಾಳೆ ನಾನು ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ತೀನಿ, ಬರ್ಬೇಕಾದ್ರೆ ಇಸ್ಕೊಂಬರ್ತೀನಿ ಅಂತಂದಾರ. ಅದು ಒಂದು, ಇನ್ನೊಂದು ಮದ್ವೆ ಸೀರೆ ಒಂದು ಡ್ರೈ ಕ್ಲೀನಿಂಗ್ ಕೊಡ್ಬೇಕು ನಾನು. ಒಂದು ಸ್ವಲ್ಪ ಕಲಿಗಿಲಿ ಆಗ್ಯಾವ, ಅದಕ್ಕೂ ಒಟ್ಟು ಉಟ್ಕೊಂಡೇ ಇಲ್ಲ ಅದು. ನಂತರ ಮದ್ವೆ ಸೀರೆ ಅದನ್ನೊಂದು ಡ್ರೈ ಕ್ಲೀನಿಂಗ್ ಕೊಡಬೇಕು. ಎರಡಕ್ಕೆ ಡ್ರೈ ಕ್ಲೀನಿಂಗಿಗೆ ಕೊಟ್ಟು ಕ್ಲೀನ್ ಮಾಡಿಸಿ ಇಟ್ಕೋಬೇಕು ಅವನ್ನ. ಓಕೆ, ಅನ್ನ ಸಾರು ರೆಡಿ ಆಗುತ್ತೆ. ಬ್ಲೌಸ್ ಚೆನ್ನಾಗಿ ಹೊಲ್ದಾರ, ಬಟ್ ಇದು ಏನಪ್ಪ ಅಂದರೆ ಟೈಟ್ ಮಾಡ್ಯಾರಲ್ಲ ಅಷ್ಟೇ, ಇನ್ನೇನಿಲ್ಲ ಪ್ರಾಬ್ಲಮ್. ನನಗಂತ್ರ ನೆಗಡಿಗೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ದು, ತಲೆ ಹಿಡಿದು ಬಿಟ್ಟೈತಿ. ಮ್ಯಾಕೆ ಎರಿಸಿ ಎರಿಸಿ ಸೀನಿ ಸೀನಿ ತಲೆನೋವು ಬಂದ್ಬಿಡುತ್ತೆ. ಈ ನೆಗಡಿ ಬಂತು ಅಂದ್ರೆ ತಡ್ಕೊಳಕ್ಕಾಗಲ್ಲ, ಹಲ್ಲು ನೋವು ಬಂದ್ರೆ ತಡ್ಕೊಳಕ್ಕಾಗಲ್ಲ, ಏನು ಬಂದರೂ ತಡ್ಕೊಳಕ್ಕಾಗಲ್ಲ ಈ ಜನ್ಮಕ್ಕೆ. ಒಟ್ಟು ಅನ್ಭವಿಸ್ಬೇಕು. ಈ ವೆದರ್ ಹೆಂಗೆ ಚೇಂಜ್ ಆಕೈತೆ ಹಂಗೆ ನಮಗೂ ನೋವುಗಳು ಬರ್ತಾನೆ ಇರ್ತಾವೆ. ಆಮೇಲೆ ನಮ್ಮ ನವ್ಯಾಗ ಪದೇ ಪದೇ ಯಾಕೆ ಹಿಂಗೆ ಬರುತ್ತಂದ್ರೆ ಆಕೆಗೆ ಇದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತಂತ, ಇಮ್ಯುನಿಟಿ, ಹಂಗಾಗಿ ಬರ್ತೈತಮ್ಮ ಪದೇ ಪದೇ, ನೀವೇನು ಇದನ್ನು ಮಾಡ್ಕೋಬೇಡ್ರಿ, ಇಂಥ ಮಕ್ಕಳಿಗೆ ಕಾಮನ್ನು ಅಂತಂದು ಹೇಳಿದರು. ಅವ್ರು ಹೇಳೋದು ನಿಜಾನ, ಪದೇ ಪದೇ ಬರ್ತಾನೆ ಇರುತ್ತೆ ನೆಗಡಿ ಜ್ವರ. ಬ್ಯಾಸ್ಗ್ಯಾಗ ಆರಾಮಾಗಿರ್ತೀವಿ, ಈ ಚಳಿಗಾಲ ಮಳೆಗಾಲದಾಗ ನೋಡಿರಿ ಪ್ರಾಬ್ಲಮ್ ಆಗೋದು, ಇನ್ನೇನಿಲ್ಲ. ಮತ್ತು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ನೋಡ್ರಿ ಇಲ್ಲೇ ಹಪ್ಪಳನ ಸುಟ್ಟಿವಿ, ಎಣ್ಣೆಗ ಕರ್ದಿಲ್ಲ, ಎಷ್ಟು ಸುಟ್ಬಿಟ್ರು ನೋಡಿ ನಮ್ಮ ಮನೆಯವ್ರು. ಇಲ್ಲ ನಾನಾದ್ರೆ ಹಂಗೆ ಸುಡ್ತಿದ್ನೆ, ನನಗೂ ಒಂದು ಸ್ವಲ್ಪ ಸುಸ್ತಾತು, ಅದಕ್ಕೆ ಅವ್ರಿಗೆ ಹೇಳಿದೆ. ಇದು ಒಂಚೂರು ಪರವಾಗಿಲ್ಲ, ಎಣ್ಣೆ ಕರೆದ್ರೆ ಸುಮ್ಮನೆ ಚೆನ್ನಾಗಿರಲ್ಲ, ಅದಕ್ಕೆ ಸುಟ್ಟು ತಿಂತೀವಿ ಹಪ್ಪಳನ. ನೋಡ್ರಿ ಇಲ್ಲೆಲ್ಲ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದು, ಒಂದೊಂದು ದಿನ ಹಂಗೆ ಆಕ್ಕೈತಿ. ಇಲ್ಲಿ ನೋಡ್ರಿ ಸಾಂಬಾರು, ಬ್ಯಾಳೆ ಸಾರು ಮಾಡೀನಿ.
ಅಯ್ಯಯ್ಯ, ತೊಗರಿಬೇಳೆ ಮತ್ತು ಇದು ಕೆಂಪು ದಾಲ್ ಬರುತ್ತಲ್ಲ, ಮಸೂರ್ ದಾಲ್, ಮೈಸೂರು ದಾಲ್ ಅಂತಾರಲ್ಲ, ರೆಡ್ ಕಲರ್, ಆರೆಂಜ್ ಕಲರ್, ಆ ದಾಲ್ ಹಾಕಿ ಮಾಡೀನಿ. ಚೆನ್ನಾಗಿರುತ್ತೆ ರುಚಿ. ಬರೀ ತೊಗರಿಬೇಳೆ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಇದನ್ನು ಹಾಕಿದ್ರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಅದು ರೈಸ್, ಪನ್ನೀರು, ಬದ್ನೆಕಾಯಿ, ಬೆಂಡೆಕಾಯಿ ಐತಿ ಮನ್ಯಾಗ ತರಕಾರಿ, ಆಮೇಲೆ ಬೀಟ್ರೂಟ್ ಐತಿ. ಮಾಡೋಕೆ ನನಗೆ ಹುಷಾರಿಲ್ಲ, ನೋಡೋಣ ಯಾವಾಗ ಯಾವಾಗ ಆಕೈತೆ ಅವಾಗ ಮಾಡ್ಕೊತೀನಿ. ಫಸ್ಟ್ ಬದ್ನೆಕಾಯಿ ಬೆಂಡೆಕಾಯಿ ಖಾಲಿ ಮಾಡಬೇಕು, ಯಾಕಂದ್ರೆ ಮತ್ತೆ ಅವು ಬೇಗ ಕೆಡ್ತಾವೆ. ಅದಕ್ಕೆ ಇದು ಬಿಸಿನೀರು, ಬಿಸಿನೀರು ಭಾಳ ದಿವಸ ಆತು ಬಿಸಿನೀರು ಕುಡಿತೀವಿ ನಾವು. ಈಕಿ ನೋಡ್ರಿ, ತಲೆಯಾಗಿಂದು ರಬ್ಬರ್ ಬ್ಯಾಂಡು ದಿನಕ್ಕೊಂದು 5-6 ಸಲ ಹಾಕ್ತೀನಿ ನೋಡ್ರಿ, ಬಿಚ್ಕೊಂಡು ನೋಡ್ರಿ ಅಲ್ಲಿ. ಈಕಿನ್ನೂ ಬರ್ಕೊಂತ ಕುಂತಾಳ. ಇವರು ಬಂದ್ರು ಈಗ ಪಿಕ್ಚರ್ ನೋಡಕತ್ತಿದ್ರು, ಸು ಫ್ರಮ್ ಸೋ. ಹಾಂ, ಬಿತ್ತು ಕೆಳಗೆ ಅನ್ನ. ಬಳದು ಹಾಕ್ಕೊಡ್ರಿ ಅದನ್ನ, ಹಂಗೆ ಇರಲಿ, ತೆಳಗೆ ಬಿದ್ದಿದ್ದು ಬಳದು ಹಾಕ್ಕೋಬಾರ್ದು,
ನೋಡು.
ಜಾಸ್ತಿ ಆಯ್ತು
ಇಬ್ಬರಿಗೂ
ಆರೇ ಬಿಡುತ್ತದ. ಹ್ಞೂ, ಸಾಂಬಾರು ಹಾಕಿ. ಹ್ಞೂ ಹ್ಞೂ ಹೊಟ್ಟೆ ಹಸ್ತೈತಿ, ಗಾಡಿ ಬರ್ತೈತಿ ಅನ್ನ ನೋಡಿದ ಗುಟ್ಲೆ.
ಬಂತ ಗಾಡಿ.
ಇಲ್ಲಿ ನೋಡ್ರಿ, ಜುಬ್ರ ಜುಬ್ರ ಆಗೈತೆ ನೋಡ್ರಿ ಇದು.
ಅಕ್ಕ ಬಾ ನಮ್ಮೆ. ಆ
ಅದ ಇರ ಇರ ಇಲ್ಲ ಐತಿ, ತಿನ್ನಿಸ್ತೀನಿ. ಏ ಬರೇ,
ಎದ್ದಾಳ ಎಲ್ಲರೂ ಮಂದ್ಯಾಗಿರು ಒಂದು ಸ್ವಲ್ಪ ಬಾ.
ಬಿಸಿ ಐತಿ ಭಾಳ.
ಆರಿಸ್ಕೊಂತೀನಿ.
ಫ್ಯಾನ್ ಹಾಕಕ್ಕೂ ಆಗಲ್ಲ, ಚಳಿ ಆಕೈತಿ ಫ್ಯಾನ್ ಹಾಕಿದ್ರೆ. ಹೊರಗೆ ಮಳೆ ಬರ ಹತ್ತೈತಿ.
ಮಳಿ ಬರಾಕ್ ಕುಂತಿಲ್ಲ, ಸೆಕಿ ಹಾಕೊಂಡು ಹೊಡ್ಯಾಕತೈತಿ.
ಹ್ಞೂ, ಬಿಸಿ ನಾವ್ಯಾಗ ನೋಡಿದ್ರೆ ಹೊಟ್ಟೆ ಹಸ್ತೈತಿ. ಹಪ್ಪಳ ತಿನ್ಸ, ಹಪ್ಪಳನ ಹಿಂಗೆ ಸುಟ್ಕೊಂಡ ತಿನ್ನಿರಿ, ಎಣ್ಣೆ ಕರ್ಕೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ. ಇವು ಒಂದು ನಾಲ್ಕು ಹಪ್ಪಳ ಕರಿಯಕ್ಕೆ ಒಂದಿಷ್ಟು ಎಣ್ಣೆ ಹಾಕ್ಬೇಕಾ ಅದನ್ನು ನೋಡಿರಿ. ಯವ್ವ, ಹಪ್ಪಳನ ಒಂದು ನಾಲ್ಕು ಹಪ್ಪಳ ಕರಿಯಾಕ ಒಂದಿಷ್ಟು ಎಣ್ಣೆ ಹಾಕಿ ಕರಿತೀವಿ.
ಕೊಡು ರಿಮೋಟ್.
ಕರ್ದಿರೋ ಎಣ್ಣೆನ ಅಡ್ಗೆ ಮಾಡೋಕ್ಕೂ ಯೂಸ್ ಮಾಡಬಾರ್ದಂತ. ಒಂದು ಸಲ ಕರೆದ್ವಿ ಅಂದ್ರೆ ಅದು ವಿಷ ಆಗಿಬಿಡುತ್ತಂತ. ಒಬ್ರು ಹೇಳಾಕತ್ತಿದ್ರು, ಕರ್ದಿರೋ ಎಣ್ಣೆ ಯೂಸ್ ಮಾಡಬೇಡ್ರಿ, ಚೆಲ್ಬಿಡ್ರಿ ಅಂತ ಹೇಳ್ತಾರೆ. ಅಷ್ಟು ದುಡ್ಡು ಕೊಟ್ಟು ತಂದಿರೋ ಎಣ್ಣೆನ ಹೆಂಗೆ ಚೆಲ್ಲಬೇಕಪ್ಪ ಅಂತ ಅನ್ಸುತ್ತೆ. ಅದಕ್ಕೆ ಎಣ್ಣೆಗೆ ಕರಿಯೋದು ಕಡಿಮೆನ ಮಾಡ್ಕೊಂಬಿಟ್ರೆ ಹೆಂಗಾಗತ್ತೆ ರೀ. ಈ ಥರದ ಹಪ್ಪಳನ ಸುಟ್ಕೊಂಡು ತಿನ್ನೋದು ಬೆಸ್ಟ್. ನಮ್ಮೂರ ಕಡೆ ಹಪ್ಪಳ ಮಾಡ್ತಾರೆ, ಎಣ್ಣೆ ಕರೆದು ತಿನ್ನಂಗಿಲ್ಲ ಹಳ್ಳಿ ಒಳಗೆ, ಸುಟ್ಬಿಟ್ಟ ತಿನ್ನೋದು. ಹಿಂಗೆ ಇರ್ತಾವು ಎಲ್ಲ ಥರದ ಕಾಳು ಬ್ಯಾಳಿ ಹಾಕಿ ಹಪ್ಪಳ ಮಾಡಿರ್ತಾರೆ.